ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಮಿಲಾರೇಪಾ ಸದ್ಗುರುವೇ ನಮಃ. ಟಿಬೆಟ್ ಯೋಗಿ ಮಿಲಾರೇಪಾ ಜೀವನ ಚರಿತ್ರೆ. ಅಧ್ಯಾಯ 1. ಜನನ ಬಾಲ್ಯ. ಓಂ ನಮಸ್ತೆ ಭಗವಾನ್ ಸದ್ಗುರು ಶ್ರೀ ಮಿಲಾರೇಪಾ ಯೋಗಿರಾಜ ದತ್ತಾತ್ರೇಯ ದಯಾನಿಧೇ ಸ್ಮೃತಿ ದೇಹಿ ಮಾಂ ರಕ್ಷ ಭಕ್ತಿತೆ ದೇಹಿ ಮೇ ದೃಢಾಂ. ನನ್ನ ಹೆಸರು ರೇಂಚುಂಗ್. ನಾನು ಇದುವರೆಗೂ ಈ ಪ್ರಪಂಚದಲ್ಲಿ ಅವತರಿಸಿದ ಮಹಾಯೋಗಿಗಳೆಲ್ಲರಲ್ಲಿಯೂ ಅತ್ಯಂತ ಮಹಾಮಹನೀಯರಾದ ಜಟ್ಸಮ್ ಮಿಲಾರೇಪಾರ ಶಿಷ್ಯ. ಅವರಂತಹ ಯೋಗಿ ಇದುವರೆಗೂ ಅವತರಿಸಲಿಲ್ಲ, ಇನ್ನು ಮುಂದೆ ಸಹಿತ ನಮಗೆ ಲಭಿಸರು. ಅವರು ಮಹಾಸಮಾಧಿ ತೆಗೆದುಕೊಳ್ಳುವ ಪೂರ್ವದಲ್ಲಿ ನನಗೆ ಧ್ಯಾನದಿ ಒಂದು ದಿವ್ಯ ಸಂದೇಶವು ಲಭಿಸಿತು. ತತ್ಕಾರಣವಾಗಿ ನನ್ನ ಗುರುವಾದ ಮಿಲಾರೇಪಾ ಅವರನ್ನು ಅವರ ಜೀವನ ಚರಿತ್ರೆಯ ನನಗೆ ಮತ್ತು ನನ್ನ ಸಹಪಾಠಿಗಳಿಗೂ ಹೇಳಬೇಕೆಂದು ಅತ್ಯಂತ ಭಕ್ತಿ ಗೌರವಗಳೊಂದಿಗೆ ಪ್ರಾರ್ಥಿಸಿದೆನು. ನನ್ನ ಪ್ರಾರ್ಥನೆಯನ್ನು ನನ್ನ ಗುರುಬಂಧುಗಳೆಲ್ಲರೂ ಸಮರ್ಥಿಸಿದರು. ಅಲ್ಲಿಯವರೆಗೆ ಎಲ್ಲರಿಗೂ ಅವರ ಜೀವನ ಚರಿತ್ರೆಯಲ್ಲಿಯ ಕೆಲವು ಘಟನೆಗಳು ಮಾತ್ರವೇ ತಿಳಿದಿತ್ತು. ನಮ್ಮೆಲ್ಲರಿಗೂ ಅವರ ಜೀವನದಲ್ಲಿ ನಡೆದ ಅನೇಕ ಅದ್ಭುತ ಘಟನೆಗಳನ್ನು ತಿಳಿದುಕೊಳ್ಳುವ ತೀವ್ರಾಕಾಂಕ್ಷೆ ಇದ್ದಿತು. ಅವರ ಜೀವನದಲ್ಲಿ ನಡೆದ ಅದ್ಭುತವಾದ ಘಟನೆಗಳು, ಸಮಾಧಿ ಹೊಂದುವ ಸಂದರ್ಭದಲ್ಲಿ ಅವರೆದುರಿಸಿದ ಕಷ್ಟಗಳು, ಅವರು ಸಂಪಾದಿಸಿದ ಅಪೂರ್ವ ಜ್ಞಾನ ಮತ್ತು ಸಾಧಿಸಿದ ಮಹತ್ತರ ವಿಜಯಗಳನ್ನು ತಿಳಿದುಕೊಂಡು ಲೋಕಕ್ಕೆ ತಿಳಿಸಿಕೊಡುವುದರಿಂದ ಆಧ್ಯಾತ್ಮಿಕವಾಗಿ ಈ ಲೋಕವು ಬಹಳ ಸಂದರ್ಭಭರಿತವಾಗುತ್ತೆಂದು ಭಾವಿಸಿದೆನು. ನನ್ನ ಈ ಪ್ರಾರ್ಥನೆಯನ್ನು ಅತ್ಯಂತ ದಯಾಳುವಾದ ಅವರು ಅಂಗೀಕರಿಸಿದರು. ನಾನು ಬಹಳ ಶ್ರದ್ಧೆಯಿಂದ ಅವರು ಹೇಳಿದ್ದನ್ನೆಲ್ಲ ಕೇಳಿಸಿಕೊಳ್ಳುತ್ತಾ ಅಂದಂದೇ ಅವುಗಳನ್ನೆಲ್ಲ ಬರೆಯಲು ಉಪಕ್ರಮಿಸಿದೆನು. ಶಿಕ್ಷಾರ್ಹರಾದ ತಮ್ಮ ಶತ್ರುಗಳನ್ನು ತಕ್ಕ ರೀತಿಯಲ್ಲಿ ಶಿಕ್ಷಿಸಲು ಬಾಲ್ಯವನ್ನೆಲ್ಲ ಕ್ಷುದ್ರ ವಿದ್ಯೋಪಾಸನೆಯಲ್ಲಿ ಕಳೆದದ್ದು, ಅನಂತರ ಅಂತಹ ತಮ್ಮ ಪ್ರವರ್ತನೆಗೆ ಪಶ್ಚಾತ್ತಾಪವನ್ನು ಹೊಂದಿ ಸತ್ಯಾನ್ವೇಷಣೆಗಾಗಿ ತೀವ್ರವಾಗಿ ಪರಿತಪಿಸಿದ್ದು, ಜ್ಞಾನವನ್ನು ಪಡೆಯಬೇಕೆಂಬ ತಪಸ್ಸಿನಲ್ಲಿ ಅವರು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ತೀವ್ರವಾದ ಕಷ್ಟಗಳನ್ನು ಅತ್ಯಂತ ಸಹನೆಯಿಂದ ಸಹಿಸಿಕೊಂಡು ನಶ್ವರವಾದ ಪ್ರತಿಯೊಂದು ಅನುಭವವನ್ನು ಅಲ್ಲಿಂದಲ್ಲಿಗೆ ತಿರಸ್ಕರಿಸಿ ಭದ್ರವಾದ ಮಾರ್ಗದಲ್ಲಿ ಪಯಣಿಸಿ ಜ್ಞಾನಾನ್ವೇಷಣೆಯಲ್ಲಿ ಎಂದಿಗೂ ಸೋಲರಿಯದೆ ಸಾಧಿಸಿ ಕಡೆಗೆ ಘನ ವಿಜಯವನ್ನು ಪಡೆದು ತಮ್ಮ ದಿವ್ಯವಾದ ಅನುಭವಗಳನ್ನು ಶಾಶ್ವತವಾಗಿಸಿಕೊಳ್ಳಲು ಲೌಕಿಕ ಪ್ರಪಂಚದಿಂದ ದೂರವಾಗಿ ಬೆಟ್ಟದಲ್ಲಿರುವ ಗುಹೆಗಳಲ್ಲಿ ಏಕಾಂತವಾಸ ಮಾಡುತ್ತಾ ಅಸಾಧ್ಯ ಸಾಧ್ಯವಾದ ಸಾಧನೆಗಳನ್ನು ಸಾಧಿಸಿ ಸಿದ್ಧಿ ಪಡೆದದ್ದು, ತಮ್ಮ ಜೀವನದ ಚರಮದಶೆಯಲ್ಲಿ ತಮ್ಮನ್ನಾಶ್ರಯಿಸಿದ ನನ್ನಂತಹ ಎಷ್ಟೋ ಮಂದಿ ಶಿಷ್ಯರನ್ನು ಉದ್ಧಾರ ಮಾಡಲಿಕ್ಕಾಗಲಿ ಅನುಕ್ಷಣವೂ ಜಾಗ್ರತೆ ವಹಿಸಿದ ವಿಷಯಗಳೆಲ್ಲವೂ ಸಾಮಾನ್ಯವಾಗಿ ಅವರ ಬಗ್ಗೆ ನಮಗೆ ವಿದಿತವಾದವುಗಳೇ ಆಗಿವೆ. ನಮಗೆ ಅವರ ಬಗ್ಗೆ ಎಷ್ಟು ತಿಳಿದರೂ ಸಹ ಅದು ಅವರ ಜೀವನವೆಂಬ ಸಾಗರದಲ್ಲಿ ಸ್ವಲ್ಪ ಭಾಗವನ್ನು ಮಾತ್ರವೇ ತಿಳಿದಂತೆ. ಇನ್ನೂ ತಿಳಿದುಕೊಳ್ಳಬೇಕಾಗಿರುವುದು ಎಷ್ಟಿದೆಯೋ ಏನೋ. ಆಹಾ, ಅವರು ತಮ್ಮ ಜೀವನದಲ್ಲಿಯ ಅನೇಕ ಅಮೂಲ್ಯವಾದ ವಿವರಗಳನ್ನು ತಿಳಿಸಿಕೊಡುತ್ತಾ ನಮ್ಮ ಕಣ್ಣುಗಳಿಂದ ಆನಂದ ಬಾಷ್ಪಗಳನ್ನು ಸುರಿಯುವಷ್ಟು ಸಂತೋಷಪಡಿಸಲು ಎಷ್ಟು ಸಾತ್ವಿಕ ಭಾವನೆಗಳನ್ನು ನಮ್ಮಲ್ಲಿ ತುಂಬುತ್ತಿದ್ದರಲ್ಲವೇ? ತಮ್ಮ ಜೀವನದ ಅತಿ ಚಿಕ್ಕದಾದ ಘಟನೆಯನ್ನು ಅವರು ಹಾಸ್ಯಮಿಶ್ರಿತವಾಗಿ ಹೇಳುತ್ತಿರಲು ಅವರು ಹೇಳುವ ಪ್ರತಿ ಮಾತು ಜೀವನದುದ್ದಕ್ಕೂ ಮರೆತು ಹೋಗದಂತೆ ನಮ್ಮ ಹೃದಯಗಳಲ್ಲಿ ಸ್ಥಿರಪಡಿಸಿಕೊಳ್ಳಲು ನಾವು ಎಷ್ಟು ಶ್ರದ್ಧೆಯಿಂದ ಕೇಳುತ್ತಿದ್ದೆವಲ್ಲವೇ? ನನ್ನ ಗುರುವು ನನಗೆ ಹೇಳಿದ ತಮ್ಮ ದಿವ್ಯ ಚರಿತ್ರೆಯ ಘಟ್ಟಗಳನ್ನು ಈಗ ಮತ್ತೆ ಅನುಕ್ರಮವಾಗಿ ಜೋಡಿಸಲು ನಾನೆಷ್ಟು ಅನಧಿಕಾರಿಯೋ ಏನೋ. ಆದರೂ ಅವರ ಮಾತುಗಳನ್ನು ಗ್ರಂಥಸ್ಥ ಮಾಡುತ್ತಿರುವ ನಾನು ಧನ್ಯವೇ ಸರಿ. ಇಲ್ಲಿ ನೀವು ಓದುತ್ತಿರುವ ಪ್ರತಿ ಅಕ್ಷರವೂ ಸತ್ಯ. ಇದು ನಮ್ಮಂತೆಯೇ ಒಬ್ಬ ಸಾಮಾನ್ಯನಾಗಿ ತಮ್ಮ ಜೀವನ ಪ್ರಾರಂಭಿಸಿದವರ ಒಂದು ಜೀವನ ಗಾಥೆ. ಆದರೆ ಇದರ ಅಂತ್ಯ ಮಾತ್ರ ಅಸಾಧಾರಣವಾದದ್ದು. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದರೆ ವಿಶ್ವವೆಲ್ಲವೂ ತಾನೇ ತಾನಾಗಿದ್ದೇನೆಂಬ ಸಂಪೂರ್ಣವಾದ ಏಕತ್ವವನ್ನು ಅನುಭವಸಿದ್ಧವಾಗಿ ಗ್ರಹಿಸುವುದು ಅದೇ ಮೋಕ್ಷ. ಅಂತಹ ಸ್ಥಿತಿಯನ್ನು ಹೊಂದಿದವರು ಅತ್ಯಂತ ವಿರಳವೋ ಏನೋ. ಅತಿ ದುಃಖಕಾರಕಗಳಾದ ಪಾಪಗಳನ್ನು ಆಚರಿಸಿಯೂ ಸಹ ಮತ್ತೆ ತಮ್ಮ ಜೀವನವನ್ನೆಲ್ಲ ಚೊಕ್ಕ ಮಾಡಿಸಿಕೊಳ್ಳಕ್ಕಾಗಿಯೂ ಪಡೆಯಬೇಕಾದ ಫಲವನ್ನು ಪಡೆದೇ ಧನ್ಯರಾದವರೆಷ್ಟು ಅಪರೂಪರೋ. ಮಿಲಾರೇಪಾರವರು ಹಾಗೆಯೇ ಆಚರಿಸಿ ಪಡೆದು ಧನ್ಯರಾದರು. ಈಗ ಅವರ ಭೌತಿಕ ಶರೀರವು ಭಸ್ಮೀಭೂತವಾಗಿರಬಹುದು, ಆದರೆ ಸಜೀವರಾಗಿ ನಮ್ಮಗಳ ಮಧ್ಯೆ ಯಾವ ಮಿಲಾರೇಪಾರು ಇದ್ದಾರೋ ಆ ಮಿಲಾರೇಪ ಅವರೇ ನನ್ನ ಗುರುದೇವರು. ಪರಮ ಶ್ರೇಷ್ಠರಾದ ಓ ಗುರುದೇವ, ನಿನಗೆ ನನ್ನ ಪ್ರಣಾಮಗಳು. ನಾನು ಬರೆಯುತ್ತಿರುವ ನಿನ್ನ ಚರಿತ್ರೆಯ ಮೇಲೆ ಕೃಪಾದೃಷ್ಟಿಯನ್ನು ವರ್ಷಿಸುವವನಾಗು. ಇನ್ನು ಈಗ ನನ್ನೊಳಗನಿಂದ ನೀನೇ ಈ ಪ್ರಪಂಚವೆಲ್ಲವೂ ಆಲಿಸುವುದಕ್ಕಾಗಿ ಮಾತನಾಡು ತಂದೆ. ಜೈ ಸಾಯಿ ಮಾಸ್ಟರ್.